ಮುರಳಿ, ಪಟೇಲಪ್ಪ ಇಲ್ಲೇ ಅವನು. ಬಾನು, ಏನ್ ಮಾಡೋದು ಇವಾಗ?
ಇದೇನ್ರ ಹಿಂಗೆ ಬಂದು ನನ್ನ ಎದುರು ನಿಂತ್ಕೊಂಬಿಟ್ರಿ?
ಏ, ನೀನ್ ನೋಡ್ದೆ ಅನ್ಸ್ತು ಪಟೇಲಪ್ಪ ತಾತ. ರಾತ್ರಿ ಎಲ್ಲ ನೀನ್ ನನ್ ಕನ್ಸಾಗೆ ಇದ್ದಪ್ಪ.
ಓಹೋ, ಏನಪ್ಪ ಇದ್ದಕ್ಕಿದ್ದಂಗೆ?
ಏ, ನಮ್ ತಾತ ನೀವು ದೋಸ್ತುಗಳಲ್ಲ, ಅದಕ್ಕೆ ನೀನ್ ಯಾಕ ನಮ್ ತಾತನ ನೋಡಕ್ ಬಂದಿಲ್ಲ ಅಂತ ಜ್ಞಾಪಕ ಮಾಡ್ಕೊಂಡು ಮಲ್ಕೊಂಡೆ, ಹಂಗೆ ಕನ್ಸಾಗ್ ಬಂದ್ಬಿಟ್ಟಿದ್ಯಾ.
ಹೌದೇನೋ?
ಹ್ಞೂ ತಾತ, ಹೇಳದ್ನ, ಬಾನಯ್ಯೇ ಪಟೇಲಪ್ಪ ತಾತನ ಕನ್ಸಾಗ್ ಬಂದ್ಬಿಟ್ಟಿದ್ನು ಅಂತ.
ಏನಂತ ಬಂದಿದ್ವಾ?
ನಮ್ಮ ರಘು ಮಾಮನ ಹಸು ಯಾವ್ದು ತಕೊಂಬಂದು ನಿಂತ ಮಾರ್ಬಿಟ್ಟವನೆ, ಹಂಗೆ ಕನ್ಸಾಗ್ ಬಂದ್ಬಿಟ್ಟಿತ್ತು.
ಅಯ್ಯಕ್ಕ ಅನ್ಸೇನಲ್ಲೇ, ನಿಜನಲ್ಲೇ?
ನಿಜನಾ?
ಹ್ಞೂ ನಿಜನೇ. ಅದ್ಯಾರೋ ಅವ್ರ ಜೊತೆಗಾರರು ಅವ್ರ ಅಮ್ಮನ ಚೆನ್ನಾಗಿಲ್ಲಂತೆ, ಅದಕ್ಕೆ ಇವನ್ ಕೈ ಕೊಟ್ರಂತೆ ಹಸುವು, ನಂಗೆ ತಂದು ಮಾರಿದ್ನು. ಹ್ಞೂ.
ನನ್ ಕನ್ಸಾಗ ಬಿಳಿ ಹಸುವ.
ಲೇ ಅಲ್ಲಲ್ಲೇ ಬಿಳಿ ಹಸು ಅಲ್ಲಲ್ಲೇ ಕಪ್ಪು ಹಸುವ. ಹ್ಞೂ.
ಮುರಳಿ, ಹೋಗಿ ಕಾರುಣಕ್ಕನ್ನ ಕರ್ಕೊಂಬ, ನಾನು ಪಟೇಲಪ್ಪ ತಾತನ ಮಾತಾಡ್ತಾ ಇರ್ತೀನಿ. ಹ್ಞೂ ಸರಿ.
ಹೆಂಗದ ನಿಮ್ಮ ತಾತನ್ಗ?
ನಮ್ಮ ತಾತನ ರಾತ್ರಿ ಮನೆಗೆ ಬಂದ್ಬಿಟ್ಟವನೆ, ಆಸ್ಪತ್ರೆಗೆ ನಂಗೆ ಇರಕ್ಕಾಗಲ್ಲ ಆಗಲ್ಲ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟವನೆ.
ಹಂಗಾದ್ರೆ ಆಸ್ಪತ್ರೆಗೆ ಇಲ್ಲೇನೋ ಇವಾಗ?
ಇಲ್ಲ ಇಲ್ಲ, ನಮ್ಮ ಹರ್ಷ ಮಾಮನ ಇಲ್ಲಿಗೆ ಬಂದು ನೋಡ್ತಾನಂತೆ. ಅಲ್ಲೇ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಇದ್ರು, ನಮ್ಮ ತಾತ ಇರಲ್ಲ ಇರಲ್ಲ ಅಂತ ಅವನೆ.
ಅಯ್ಯೋ, ಆ ಅಪ್ಪನಿಗೂ ಕಟ್ಟಾಕ್ದಂಗೆ ಆಗೋಗಿರ್ತದೆ, ಅದಕ್ಕೆ ಮನೆಗೇನೋ ಇದ್ರೆ ಮನೆ ತುಂಬ ಜನ ಓಡಾಡ್ಕೊಂಡು ಮಾತಾಡ್ಸ್ಕೊಂಡು ಇರ್ತಾರೆ ಅಂತ.
ಹ್ಞೂ ಅದೇ ಅದೇ, ಹೆಂಗೋ ನೋಡ್ತದೋ ನೀನ್ ನನ್ನ ಕನ್ಸಕ್ ಬಂದ್ಬಿಟ್ಟಿರೋದು. ಅದು ನಮ್ಮ ರಘು ಮಾಮನ ನಿಂತ ಹಸುನ ಮಾರೋನೆ. ಎಷ್ಟಕ್ಕ? 6 ಲಕ್ಷ ರೂಪಾಯಿಕ.
ಏನು 6 ಲಕ್ಷ ರೂಪಾಯಿಕ? 50,000 ಲೇ. ಅಯ್ಯೋ ಇವನ.
50,000 ರೂಪಾಯಿಕ ಮಾರಿರೋದು?
ಹ್ಞೂ, 50,000 ರೂಪಾಯಿಗೆ ಮಾರಿದ್ನು.
ಹೌದಾ, ಸರಿ ತಾತ ಆಯ್ತು. ಹಂಗಾದ್ರೆ ನಮ್ಮ ರಘು ಮಾಮನು ನಿನ್ಗ ಹಸು ಮಾರಿದ್ನಾ?
ಹ್ಞೂನಾ, ಅವನು 70,000 ಹೇಳಿದ್ನು. ನಾನು 50,000ಕ್ಕೆ 1 ರೂಪಾಯಿ ಕಮ್ಮಿ ಕೊಡಲ್ಲಪ್ಪ ಅಂತನ್ನೇ 50,000ಕ್ಕೆ ಕೊಟ್ಬಿಟ್ಟು ಹೋದ್ನು. ಪಾಪ ಅವರು ಸ್ನೇಹಿತರು ಅವ್ರ ಅಮ್ಮನ್ಕ ಹುಷಾರಿಲ್ಲಂತೆ, ಅದಕ್ಕೆ ಇವನು ಕೊಟ್ರಂತೆ ಮಾರ್ಕೊಂಬ ಅಂತ, ಅದಕ್ಕೆ ಇವನು ಮಾರ್ಕೊಂಬಂದ. ಹ್ಞೂ.
ಪಾಪ ತಾತ, ಜಯಮ್ಮಜ್ಜಿಯವರ ಹಸುವ ಯಾರೋ ಕಳ್ಳರು ಇಟ್ಕೊಂಡು ಹೋಗ್ಬಿಟ್ಟವ್ರು ತಾತ.
ಜಯಮ್ಮನವ್ರದ್ದು ಹಸುವು ಯಾರಂತೆ?
ಯಾರೋ ಗೊತ್ತಿಲ್ಲ ತಾತ, 2 ದಿವಸ ಆಯ್ತು.
ಅಯ್ಯೋ, ಹುಡ್ಕದ್ಲ ಇಲ್ಲ?
ಏಯ್, ನಾವು ಹುಡುಕಿದ್ರಿ, ಜಯಮ್ಮಜ್ಜಿನೂ ಹುಡುಕಿದ್ಲು, ಸಿಕ್ಕಿಲ್ಲ ತಾತ ಹಸುವ ಪಾಪ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಯಾರಪ್ಪ ಹಿಡ್ಕೊಂಡು ಹೋಗಿರೋದು ಹಸುನ?
ಕಪ್ಪು ಕಲರ್ ಹಸು ತಾತ.
ಕಪ್ಪು ಕಲರ್ ಹಸುವು? ಹಾಂ, ಕಪ್ಪು ಕಲರ್ ಹಸುವು. ಇವನು ರಘು ಮಾರಿದ್ದು ಜಯಮ್ಮನ ಹಸುವೆ ಇರ್ಬೋದಾ? ಅಯ್ಯೋ ಬಡ್ಡಿ ನನ್ನ ಮಗನೇ, ಜಯಮ್ಮನ ಹಸು ಅಂತಂದು ನನಗೆ ಮಾರವನಲ್ಲೋ. ನಾನು ಅನ್ಕೊಂಡೆ ಈ ಹಸುನ ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ. ಎಂಥ ಕೆಲಸ ಆಗೋಯ್ತು? ಹಾಂ.
ಪಟೇಲ್.
ತಾತ, ನಿಜ ಹೇಳ್ತಾ ಇದೀಯ ನೀನು? ನಮ್ಮಪ್ಪನ ಹಸು ತಂದು ಮಾರ್ದ್ನಾ?
ಹ್ಞೂನಮ್ಮ, ನಿಮ್ಮ ಅಪ್ಪನಿಗೆ 50,000 ಕೊಟ್ಟು ನಾನೇ 15,000 ಲಾಭಕ್ಕ ಬೇರೆಯವ್ರಕ ಮಾರ್ಕೊಂಡು ನಾನು.
ಎಂತ ಕೆಲಸ ಮಾಡ್ದೆ ತಾತ, ಪಾಪ ತಾತ. ಜಯಮಜ್ಜಿ ಅಳ್ತಾವಳೆ, 2 ದಿವಸದಿಂದ ಊಟನೇ ತಿಂದಿಲ್ಲ, ಆಧಾರ ಇದ್ದಿದ್ದು ಅದೊಂದೇ. ಏನ್ ತಾತ, ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ ಅಂತ ತಾತ?
ಲೇ, ಈ ರಘು ಮೇಲೆ ನಂಗೆ ಒಳ್ಳೆ ಅಭಿಪ್ರಾಯ ಇತ್ತ, ಇವನೇನು ಕಳ್ತನ ಮಾಡ್ತಾನೆ ಅಂತ, ಈ ಸ್ಕೂಲು ಮೇಷ್ಟ್ರಾಗಿ ಇವನೇನು ಕಳ್ತನ ಮಾಡ್ತಾನೆ ಅಂತ ಒಟ್ನಾಗ ನಂಗೆ ಅನುಮಾನ ಬಂತು. ಇದು ಹಸು ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ. ಏ ಒಂದೇ ಥರ ಇತ್ತವಲ್ಲ ಬಿಡು ಅಂತ ಯಾಮಾರ್ದ್ನೆ. ಇವನು ನೋಡಿದ್ರೆ ಈ ಕೆಲಸ ಮಾಡೋನೆ. ಹಂಗಾದ್ರೆ ನಮ್ಮ ಜಯ ಹಸುನ ಅದು. ಅಯ್ಯೋ, ಎಂಥ ಕೆಲಸ ಆಗೋಯ್ತಪ್ಪ. ಹಾಂ
ತಾತ, ಹೆಂಗಣ ಮಾಡಿ ನೀನು ನಮ್ಮ ರಘು ಮಾಮನ ಹತ್ರ 50,000 ವಸೂಲಾಕಿ, ಇನ್ನ ಮಿಕ್ಕಿದ ದುಡ್ಡು ನೀನ್ ಹಾಕಿ ಜಯಮಜ್ಜಿಗೆ ಹಸು ತಂದ್ಕೊಡ್ ತಾತ. ಪಾಪ ತಾತ, ಜಯಮಜ್ಜಿ ಅಳ್ತಾನೆ ಅವಳೆ. ಹ್ಞೂ ತಾತ, ನಮ್ಮ ಅಜ್ಜಿ ಊಟನೇ ತಿಂದಿಲ್ಲ. ತಾತ, ನಿಜವಾಗಿ ನಮ್ಮಪ್ಪನ ನಿಂಗೆ ಹಸು ಮಾರ್ದ್ನಾ ತಾತ?
ಹ್ಞೂನಮ್ಮ ಕಾರುಣ್ಯ, ದೇವರಣೆಗೂ ಮಾರದ್ನು ಹಸುವು. ಬೇಕಾರೆ ಅವ್ನು ಬರಲಿ ಇರುವ, ಕೇಳ್ತೀನಿ.
ತಾತ, ನಮ್ಮ ಮಾವನ ಮನೆಗೆ ಅವನೇ, ನಾನು ಹೋಗ್ಬಿಟ್ಟು ಪಟೇಲಪ್ಪ ತಾತನ ಕೂಗ್ತಾವನೆ ಅಂತ ಹೇಳ್ತೀನಿ. ನಾವೆಲ್ಲ ಅಲ್ಲಿ ಮುಚ್ಚಿಕಂತೀರಿ. ನೀನ್ ಕೇಳು ತಾತ, ಯಾರ್ದು ಹಸು ಏನು ಅಂತ. ನಾವಲ್ಲೆಲ್ಲ ಮರ್ಗಾಗ ಮುಚ್ಚಿಕಂತೀರಿ, ಆಯ್ತಾ?
ಆಯ್ತು ಹೋಗು. ನನ್ನ ಜಯ್ಯದು ಹಸು ಕಳ್ತನ ಮಾಡ್ಕೊಂಬಂದು ಮಾರವನೆ ಅಂತಂದರೆ ಇವನ್ಗೆ ಎಷ್ಟು ಮಾತ್ರ ಇರಬೇಕು. ಹಾಂ, ಒಪ್ಕೊಬಿಟ್ಟು ಹೋಗು. ನೀವು ಹೋಗ್ರಿ, ಎಲ್ಲ ಒಂದು ಹತ್ರ ಮುಚ್ಚಿಕೊ ಹೋಗ್ರಿ. ಅಲ್ಲಮ್ಮ, ನಿಮ್ಮ ಅಪ್ಪನ ಮೇಲೆ ನಾನು ಎಷ್ಟೋ ಒಳ್ಳೆ ಅಭಿಪ್ರಾಯ ಕಂಡಿದ್ನಲ್ಲಮ್ಮ, ಏನಮ್ಮ ಇಂಥ ಕೆಲಸ ಮಾಡ್ಬಿಟ್ಟು ನೀವು ಕಳ್ತನ ಮಾಡೋಂಥ ಪರಿಸ್ಥಿತಿ ಏನು ಬಂದಿತ್ತು ಇವನ್ಗ? ಹಾಂ, ಅಯ್ಯೋ ಒಳ್ಳೆ ಓನ್ ಬಿಡು. ಥೂ, ಶಾನ್ ಬೋಗ್ರಿಗೆ ಏನೋ ಗೊತ್ತಾದರೆ ಈ ವಿಷಯ ಅದೆಷ್ಟು ನೋವು ತಿಂತಾರೋ ಏನೋ. ಇವಾಗ ಪಡ್ತಾ ಇರೋ ನೋವೇ ಸಾಕು. ಎಂಥ ಅಳಿನ್ ಸಿಕ್ಬಿಟ್ಟು ನಮ್ಮ ಶಾನ್ ಬೋಗ್ರಕ. ಅಯ್ಯೋ ಭಗವಂತ, ಪ್ರಪಂಚದಾಗ ಇಂಥವ್ರು ಇರ್ತಾರ. ಓದಿರೋ ನಾವು ನಮ್ಮಂಥವ್ರು ಕೇಳಬೇಕು, ಓದಿದ್ದವ್ರ್ಕ ಬುದ್ಧಿ. ಓದಿರೋ ಅವನಿಗೆ ಬುದ್ಧಿ ಇಲ್ಲ ಅಂತಂದರೆ ಹೆಂಗಮ್ಮ? ಹೋಗು. ನಾನು ಎಷ್ಟೋ ಒಳ್ಳೆ ಅಭಿಪ್ರಾಯ ಕಂಡಿದ್ದೆ ಅವನ ಮೇಲೆ, ಮನ್ಸು ಕೆಟ್ಟೋಯ್ತು. ಥೂ, ದರಿದ್ರ ನನ್ನ ಮಗನು. ಎಲ್ಲೋ ತಕ್ಕ ಅವ್ರ ಅಪ್ಪನ ಬುದ್ಧಿ, ಅವ್ರ ಚಿಕ್ಕಪ್ಪನ ಬುದ್ಧಿ.
ಸರಿ ತಾತ, ನಾವು ಅಲ್ಲಿರ್ತೀವಿ. ತಾತ ಬರ್ತಾವ ನಮ್ಮ ಮಾಮನು.
ಸರಿ, ನೀನು ಹೋಗು ಹೋಗು. ವಾ ಏನಪ್ಪ ಪಟೇಲಪ್ಪ, ವಾ ಬಾರ ಯಾರಾಗುವ ಎತ್ತದ್ನ ನಮ್ಮ ಬಾನು ಬನ್ನು ಹೋದ್ನ ಅವ್ನ ಮನೆಕ. ಏನೋ ಕೂಗ್ದಂತಲ್ಲ, ಏನು? ಅಲ್ಲ, ಆ ಹಸು ಮನೆ ನೀನು ಇಟ್ಕೊಂಬಂದಿದ್ದಲ್ಲ ಸಂತಕ, ಯಾರ್ದದು ಹಸುವು? ಹಾಂ, ಯಾರ್ದಂತ ನಂಗೆ ತಿಳಿಬೇಕಾಗಿತ್ತು, ಅದಕ್ಕೆ ಕೇಳೋಣ ಅಂತ ನಾನು ಹೇಳ್ದ್ನಲ್ಲ ನನ್ನ ಫ್ರೆಂಡುದು ಅಂತ. ನನ್ನ ಫ್ರೆಂಡುದು ಅದು ಹಸುವು. ಹ್ಞೂ, ಅವರು ಮುನ್ಕ ಹುಷಾರಿಲ್ಲ, ಆಸ್ಪತ್ರೆಗೆ ಅವಳೆ, ಅದಕ್ಕೆ ಅರ್ಜೆಂಟಾಗಿ ದುಡ್ಡು ಬೇಕು, ನಾನು ಹೋಗೋಕ್ಕಾಗಲ್ಲ, ನೀನೇ ಇಟ್ಕೊಂಡೋಗಿ ಮಾರು ಅಂತ ಹೇಳ್ಬಿಟ್ಟು ಅವ್ನು ನನ್ನ ಕೈ ಕೊಟ್ಟನು, ನಾನು ಬಂದು ಮಾರಿದ್ನೆ. ಅಲ್ಲ, ಇಲ್ಲಿ ಜಯಮ್ಮನ ಹಸು ಕಳ್ತನ ಆಗೋಗೈತಂತೆ, ಅದಕ್ಕೆ ಅದೇನೋ ನನಗೆ ತಿಳಿದು. ಜಯಮ್ಮನ ಹಸು ಕಳ್ತನ ಆಗೋದ ಬಿಟ್ಟೋದ ಅದೆಲ್ಲ ನನಗೆ ತಿಳಿದು. ಇದನ್ನ ಕೇಳಕ್ಕೆ ನಾನು ನಿನ್ ಕೂಗಿದ್ದು? ಅಲ್ಲ, ಇದನ್ನ ಕೇಳಕ್ಕೆ ಅಂತಲ್ಲ, ನಾನು ಆ ಹಸುನ ನೋಡಿದ್ದೀನಿ, ಜಯಮ್ಮನ ಹಿಡ್ಕೊಂಡು ಹೋಗ್ತಾ ಬತ್ತಾ, ಅದು ಜಯಮ್ಮಂದೇ ಇರಬೇಕು ಅಂತ ಅನ್ಕೊಂತೀನಿ. ಇದೇನಪ್ಪ ಪಟೇಲಪ್ಪ ಹಿಂಗೆ ಹೇಳ್ತಾ ಇದೀಯಾ? ನನಗೆ ತಿಳಿದಪ್ಪ ಜಯಮ್ಮನ ಹಸು ಯಾವುದೋ ಇನ್ನೊಬ್ರ ಹಸು ಯಾವುದೋ ನನಗೆ ತಿಳಿದು, ಅದು ನನ್ನ ಫ್ರೆಂಡದ ಹಸುವು. ಹ್ಞೂ, ನಾನು ಇರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನೀನು ಕಿತ್ಕಿತ್ಕೊ ಈ ಹಸು ಸುದ್ದಿ ಮಾತಾಡಬೇಡ. ನಾನು ಕೊಟ್ಟಿದ್ದಾಯ್ತು, ನೀನು ಮಾರಿದ್ದಾಯ್ತು. ಏನಕ್ಕೆ ಮಾತಾಡ್ತಾ ಇದೀಯ ಹಸು ಸುದ್ದಿ? ಹ್ಞೂ, ಇರಲಿ ಹೋಗಪ್ಪ, ಇರಲಿ ಹೋಗು, ಆಯ್ತು ಹೋಗು. ನಾವು ಕಣ್ಣು ಮುಚ್ಕೊಂಡಿದ್ರು ಮೇಲೆ ಒಬ್ಬನವನೇ, ಅವ್ನು ನೋಡ್ಕೊಂತಾನೆ ಹೋಗು. ಏನಪ್ಪ ಪಟೇಲಪ್ಪ ಹಂಗೆ ಹೇಳ್ತಾ ಇದೆಯಾ? ಅಲ್ಲಿಗೆ ನಾನೇ ಜಯಮ್ಮನ ಹಸು ನಿಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾ ಇದೀಯ ನೀನು? ಅಲ್ಲ ಅಲ್ಲ ಸ್ವಾಮಿ, ಜಯಮ್ಮನ ಹಸು ಇದ್ದಂಗೆ ಇತ್ತು ಅಂತ ಹೇಳಿದ್ನಷ್ಟೇ. ಇರ್ಬೋದೇನೋ, ಯಾರಿಗ್ ಗೊತ್ತು. ಇದೇ ಲಾಸ್ಟು, ಇನ್ನೊಂದ್ಸತಿ ಹಸು ಸುದ್ದಿ ನನ್ನ ಹತ್ರ ಮಾತಾಡಬೇಡ. ಅಯ್ಯಕ್ಕ ಅಂತ್ರಿ ನನ್ನ ಮಗನೇ. ಹಾಂ, ನಿಮ್ಮಪ್ಪನ ಅದೆಷ್ಟು ಸುಳ್ಳು ಮಾತಾಡ್ತಾನಮ್ಮ ಕಾರುಣ್ಯ. ಥೂ, ಶಾನ್ ಬೋಗ್ರಕ್ಕಿಂತ ಅಳಿನ ಚಿಕ್ಕದಾಗಿತ್ತಮ್ಮ. ಇವನ ಹತ್ರ ಹೆಂಗೆ ದುಡ್ಡು ವಸೂಲಾಕೋದು? ಪೊಲೀಸ್ ಕಂಪ್ಲೇಂಟ್ ಏನೋ ಕೊಟ್ಟರೆ?
ಬೇಡ ತಾತ, ತಾತ ನಾನೊಂದು ಪ್ಲಾನ್ ಹೇಳ್ತೀನಿ, ನೀನು ಹಂಗೆ ಮಾಡು. ನೀನು ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂದರೆ ಆ ದುಡ್ಡು ವಸೂಲು ಮಾಡ್ಬೋದು, ಯಾರಿಗೂ ಗೊತ್ತಿಲ್ದಂಗೆ.
ಹೌದಾ? ಅದೇನೋ ಹೇಳಮ್ಮ, ಮಾಡೇ ಬಿಡೋಣ, ಅದೇನೋ ಹೇಳು. ಅವನು 50,000 ಕೊಟ್ಟರೆ ಇನ್ನು 15,000 ಹಾಕಿ ನಾನು ಹಸು ಮಾರಿದ್ದೀನಲ್ಲ, ಅವ್ನು ತಿಳಿಯೋದು ನಂಗೆ ಹಸು ಹಿಡ್ಕೊಂಬಂದ್ಬಿಡ್ತೀನಿ ನಾನು.
ಸರಿ ತಾತ, ನಾನು ಹೇಳ್ತೀನಿ, ಆ ಥರ ಮಾಡು. ನಮ್ಮ ಅಪ್ಪನ ಹತ್ರ ಈಸಿಯಾಗಿ ನಾವು 50,000 ವಸೂಲು ಮಾಡ್ಕೊಬೋದು.
ಏನ್ ಕಾರುಣ್ಯಕ್ಕ?
ಹೇಳ್ತೀನಿ ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ಅದೇನು ಮಾಡ್ತೀಯೋ ಬಿಡ್ತೀಯೋ ನಂಗಂತೂ ತಿಳಿದು, ಈ ಸುದ್ದಿ ನಿಮ್ಮ ತಾತನ ಕಿವಿಗೆ ಬೀಳಬಾರ್ದು. ನನ್ನ ಅಳಿನೂ ಇಂಥ ಸಣ್ಣ ಕೆಲಸ ಮಾಡ್ತಾನ ಅಂತ ಅಯ್ಯಪ್ಪನ ಮುನ್ಸ್ಕೊಂಡು ನೋವು ತಿನ್ಬಿಡ್ತಾನೆ. ಅಯ್ಯಪ್ಪನ ನೋವು ತಿನ್ನೋದು ನನಗಿಷ್ಟ ಇಲ್ಲ.
ನಮಗೂ ಅದೇ ಅಲ್ಲ ತಾತ ಭಯ. ಇವಾಗ 2 ಸತಿ ಹಾರ್ಟ್ ಆಪ್ರೇಷನ್ ಆಗೈತೆ, ತಿರುಗಿ ಏನು ಹೆಚ್ಚು ಕಡಿಮೆ ಆಗ್ತೈತೋ ಅನ್ನೋದು ನಮಗೂ ಅದೇ ಭಯ. ಅದಕ್ಕೆ ನಮ್ಮ 4 ಜನನೇ ಸೇರಿ ಆ 50,000 ವಸೂಲು ಮಾಡೋಣ.
ಆಯ್ತಮ್ಮ, ಅದೇನೋ ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳೋಣ. ಫಸ್ಟು 50,000 ಬಂದುಬಿಟ್ರೆ ಸಾಕು. 15,000 ಕೊಟ್ಟು ಆ ಜಯ ಹಸು ನೀರು ಕೊಟ್ಬಿಡ್ತೀನಿ.
ನಾನು ಹೇಳ್ತೀನಿ ತಾತ, ಹಂಗೆ ಮಾಡು ನೀನು, ಆಯಿತಾ?
ಓ ಸರಿ ಸರಿ, ಆಯ್ತು ಆಯಿತು, ಆಗ್ಬೋದು ಆಗ್ಬೋದು, ಒಳ್ಳೆ ಕೆಲಸನೇ. ಹ್ಞೂ, ಉಗ್ರಾಗ ಹೋಗೋದನ್ನ ಕತ್ತಿ ಯಾಕೆ ಎತ್ಕೊಳ್ಳೋದ? ಆಗ್ಬೋದು ಆಗ್ಬೋದು.
ಹಿಂಗೆ ಮಾಡಿದ್ರೆ ನಮ್ಮ ಕಾಸು ನಮ್ಗೆ ಬರ್ತದೆ ತಾತ.
ಸರಿ ಸರಿ ಆಯಿತು, ಮಾಡ್ತೀನಿ ಬಿಡು, ಮಾಡ್ತೀನಿ ಬಿಡು. ನೀವು ಯಾರು ಬರೋಕ್ಕೆ ಹೋಗ್ಬಿಟ್ರೆ ನಾನೇ ಮಾಡ್ತೀನಿ.
ಸರಿ ತಾತ, ಯಾರು ಕೂಡ ಹೇಳ್ಬೇಡ ತಾತ.
ಇಲ್ಲ ಇಲ್ಲ, ಯಾರು ಕೂಡ ಹೇಳಲ್ಲ. ಮುಂದುವರಿಯುವುದು.